ಅಯ್ಯಮ್ಮ, ಏನದು ನಂಗೆ ಬಂದು ಹಿಂಗ್ ಗೊತ್ತಿತ್ತು? ಅಯ್ಯೋ, ಯಾರನ ಬರ್ರಪ್ಪ, ಯಾರನ ಬರ್ರೋ, ಕಾಪಾಡ್ರು. ಯಾವ್ದೋ ಗಾಡಿ ಬಂದ್ಬಿಟ್ಟದೆ, ಯಾರೋ ಸ್ಟಾರ್ಟ್ ಮಾಡಿ ಬಿಟ್ಬಿಟ್ಟವ್ರೆ, ಕಾಪಾಡ್ರಪ್ಪ ಯಾರನ.
ಮನು ಮನು ಪಾಪ ದಯಾಮನ್ ಮೇಲೆ ಯಾರೋ ಗಾಡಿ ಬಿಟ್ಟಿದ್ದಾರೆ ನೋಡ್ ಮನು. ಹ್ಞೂ, ಅದಕ್ಕೆ ಅಂತಿದ ಬಿಟ್ಟಿದ್ದಾಳೆ ಪಾಪ. ಅಯ್ಯೋ ನರಿ ಅದಕ್ಕೆ ಅಂತಿದ. ಅಯ್ಯೋ ದಯಾಮ, ಯಾರಮ್ಮ ನಿನ್ ಮೇಲೆ ಗಾಡಿ ಬಿಟ್ಟಿದ್ರದು?
ಏ, ಎಳ್ಕೊಳ್ರು ಎಳ್ಕೊಳ್ಳಿ ಆದಿಶಂಕರ, ಎಳ್ಕೊಳ್ಳಿ. ಯಾರ್ದ ಇದು ಗಾಡಿ?
ಯಾರ್ದೋ ಗೊತ್ತಿಲ್ಲ, ಗೊತ್ತಿಲ್ಲ ನಮ್ಗ. ಹ್ಞೂ, ಯಾರ್ದೋ ಗೊತ್ತಿಲ್ಲ.
ಅಯ್ಯೋ, ನಿಮ್ಮ ಮಟನ್ ಬಿದ್ದಾಗ ಎಳ್ಕೊಳ್ರು.
ಅದಕ್ಕೆ ಅಂತಿದ ಆಟ ಇಲ್ಲ ಗಾಡಿ ಎಕ್ಕನಕ್ಕ. ಅಯ್ಯೋ, ಆಟ ಇಲ್ಲಲ್ಲ. ನೀನು ಏನೋ ಮಾಡೋದು, ದಯಾಮನ್ ಸತ್ತೋಗ್ತಾಳಲ್ಲ ಅನ್ಯಾಯವಾಗಿ.
ಏ, ಎಳ್ಕೊಳ್ರು ಎಳ್ಕೊಳ್ರು, ಹೋಯ್ತು ಕತ್ತು ಸತ್ತೋಗ್ತೀನ. ಲೇ, ಎಳ್ಕೊಳ್ರು.
ಆಯ್ತು ಬಿಡಿ ಅಮ್ಮಲ್ಲೇ, ಸಾಯ್ತಾಳ ಅಂದೆ. ಏನಿತ್ತು ದೊಡ್ಡ ಗಾಡಿನ ಎಳೆಯಕ್ಕಾಗಲ್ಲ?
ಅಯ್ಯಮ್ಮ, ನನ್ನ ಕೈಲೂ ಆಗಲ್ಲ, ಲೇ ಎಳ್ಕೊಳ್ರು. ಲೇ ಆಶಂಕರ, ಲೇ ಮನೋಜ, ಎಳ್ಕೊಳ್ಳು.
ಇದೇನಿದು ಗಾಡಿ? ಲೇ, ಏನ್ ಮಾಡ್ತಾ ಇದ್ರ ಇಬ್ರು ನಲ್ಲೇ? ಅಯ್ಯೋ, ಯಾಕೋ ಗಾಡಿ ಹಾಕೊಂಬಂದಿರೋದು?
ನಾನು ಹೋಗಪ್ಪ, ನೀನು ಆದಷ್ಟು ಬಂದ್ಬಿಟ್ಟಿರೋದ.
ಅಯ್ಯೋ, ಕೆಳಗ್ ಜಯಮ್ಮನ್ ಬೇರೆ ಅವಳೆ. ಲೇ, ಸತ್ಕಿ ತಗೊಳ್ಳೇನೋ. ಲೇ, ಎಳ್ಕಳ್ರ ಇತ್ತ.
ಏ, ಯಾವನ ಚಿಕ್ಕೋನ ಆ ಮಕ್ಕಳ ಕೈಗೆ ಆತದ, ಎಳ್ಕೊಳ್ಳು, ನಿಂತ್ಕೊಂಡು ನೋಡ್ಕೊಂಡಿದ್ಯಾ?
ಅಮ್ಮನ ಬಂತಾತ.
ಏ, ನಡೀರ ನೀವು ಇಬ್ರು ಇಂತಕ, ನಿಮ್ಮ ಮೇಲೆ ಬರ್ತದೆ.
ಅಯ್ಯ, ನಿಮ್ಮ ಹೊಟ್ಟೆಗಳು ಯಾಕೆ ಬಡವ್ರ ಹೊಟ್ಟೆ ಮೇಲೆ ಹೊಡಿತೀರಿ? ನನ್ನ ಪಾಡಕ್ಕೆ ನಾನು ದೇವ್ರ ಅಂತ ತೋಟ ಕಡೆ ಹೋಗ್ತಾ ಇದ್ನಿ, ಬಡ್ದು ಬಾಯಿಗೆ ಹಾಕಂತೀರಲ್ಲ, ಏನ್ರ ಬಂದಿರೋದು ನಿಂಕ ಬರ್ಬಾರ್ದು.
ಹೌ, ಬಾಯ್ ಮುಚ್ಕೊಂಡು ಎದ್ದೇಳಮ್ಮ ಮ್ಯಾಕ. ಓ, ಯಾ ಮುಂದೊಂದು. ಅಲ್ಲ, ನಾನು ಆ ಗಾಡಿ ಹಿಡ್ಕೊಂಡಿದ್ದೀನಿ, ತಗೊಂಡೋಗ್ಬಿಟ್ಟು ಇಲ್ಲಿ ಬೈತಾಳ್ ತಡಿ. ಎದ್ದೇಳಮ್ಮ ಮೇಲ್ಕ.
ಅಯ್ಯಮ್ಮ, ಕತ್ತೆಲ್ಲ ನೋಯ್ತಾ ಇದೆ.
ಎದ್ದೇಳ ಎದ್ದೇಳ, ತಿರ್ಗಾ ಬರ್ತದ ಗಾಡಿ. ಅಮ್ಮಮ್ಮ, ಇವಾಗ ನಿಲ್ತದು.
ಅಲ್ಲ, ಗಾಡಿನ ಎಲ್ಲಂದ್ರಂಗೆ ಸ್ಟಾರ್ಟ್ ಮಾಡ್ಬಿಟ್ಟು ನಿಲ್ಸ್ಬಿಟ್ಟು ಹೋಗ್ಬಿಟ್ರೆ ಹೆಂಗೋ? ಹಾ.
ಮಾ, ಅದನ್ನ ಸ್ಟಾರ್ಟ್ ಮಾಡಿಲ್ಲ. ಹೋಗಮ್ಮ ಹೋಗಮ್ಮ.
ನಿಮ್ಮ ಹೊಟ್ಟೆಗಳು ಏನ್ ಕೆಲಸ ಕೊಡ್ತೀನಿ ನೋಡು.
ಅಯ್ಯಯ್ಯ, ಏನು ಆಕಸ್ಮಿಕವಾಗಿ ಆಗಿರೋದು? ಹೋಗು, ನಿಂಕೇನು ಬರ್ಬಾರ್ದೇನು ಬಂದಿಲ್ಲ.
ಏನ ಬರ್ಬಾರ್ದೇನ್ ಬಂದಿಲ್ಲ ಅಂತ ಇದೆಯಾ? ಯಾಕೆ ತಿಂದು ಜಾಸ್ತಿ ನೀನಾ? ಜಾಸ್ತಿ ನನಗೆ ತಿಂದ.
ವಾ, ಈಗ ಮನೆ ಬಿಟ್ಟಿರೋದು ಮರ್ತೋಗಿದ್ಯೇನೋ? ತಿರ್ಗಾ ಬಿಡ್ಬೇಕೇನೋ ಏಟ್ಗಳ? ಹಾ, ನಾನು ಹೇಳ್ತಾ ಇದ್ದಾನೆ ಅಲ್ಲಿ ನಿಲ್ಸಿರೋ ಗಾಡಿ ಬಂದದೆ ಅಂತ. ಮನೆ ಹತ್ರ ನಮ್ಮ ಮನೆ ಕೆಲಸ ನಡೀತಾ ಇದೆ, ಅಲ್ಲಿ ಗಾಡಿ ನಿಲ್ಸೋಕೆ ಜಾಗ ಇಲ್ಲ, ಅದಕ್ಕೆ ಇಲ್ಲಿ ಮರ್ಕೆಳಗೆ ನಿಲ್ಸಿತ್ತು.
ನಿಮ್ಗೆಲ್ಲ ಏನ್ ಮಾಡ್ಬೇಕಂತ ನಂಗೆ ತಿಳಿದು ಮಾಡ್ತೀನಿ ಇರು.
ಏ, ಓತೇ ಇಲ್ಲ, ಗಾಡಿ ಮೇಲೆ ಹಚ್ಬಿಟ್ಟು ಸಾಯಿಸ್ಬಿಡ್ಲಾ? ಲೈ, ಅಲ್ಲಿ ನಿಲ್ಸಿದ ಗಾಡಿ ನಾಲ್ಕು ಸ್ಟಾರ್ಟ್ ಮಾಡಿದ್ದು.
ಗಾಡಿ ಕಲ್ತಾನ ಅಂತ ತಾತ ಮಾಡಿ ದೇವನ್ ಮೇಲೆ ಒತ್ತಂತಪ್ಪ. ಹೂದಪ್ಪ, ದೇವನ್ ಮೇಲೆ ಒತ್ತಂತ.
ನೀವೇ ಏನೋ ದಬ್ಬಿದ್ದು ಅಂತ ತಿಳಿದಿದ್ರೆ ಇನ್ನೇ ಇಷ್ಟೊತ್ಕ ಲಬ್ ಲಬ ಅಂತ ಬಾಯ್ ಪಡ್ಕೊಂಡಿರೋ ದೇವನ.
ಅದೇ ಅದೇ, ಅದಕ್ಕೆ ನಾವು ಓಡಲಿಕ್ಕೆ.
ಆ ಬರೀ ಕಿಲಾಡಿಗೆ ನೀವು. ಏಯ್, ಗಾಡಿ ಮುಟ್ಬೇಡ್ರೆ. ಓಹ್, ಇನ್ನ ತಳ್ಳೋ ಶಕ್ತಿ ಇಲ್ಲ, ಅವಾಗ ಗಾಡಿ ಓಡ್ಸೋದು ಕಲ್ಕೊಬೇಕಂತೆ. ಬಾಯಿ ಮುಚ್ಕೊಂಡಿರ್ಬೇಕು. ಬೀಳ್ತಾವ ಆಶಂಕರ ನಿಂಕ? ಗಾಡಿ ಇಲ್ಲಿದ್ರೆ ತಾನೇ. ಇರು, ಮಾಡ್ತೀನಿ ಇರು. ಇನ್ನ ಯಾರ್ಕನ ಗುದ್ದಿ ಏನೋ ಗಾಡಿ ಗೀಗ್ಲಾದ್ರೆ?
ಗಾಡಿ ಓದ್ತೈತೇನಪ್ಪ?
ಹಾ, ಕಲ್ಕೊಳಕ್ಕಿನ್ನ ವಯಸ್ಸದೆ.
ಆತ ಆತನೇ ಓದ್ತಾ.
ಒಂದಿನ ನಿನ್ನ ನೋಡಲಿಲ್ಲ ಅಂದ್ರೆ ನಂಗೆ ಇರೋಕ್ಕಾಗಲ್ಲ ಅಂಜಲಿ. ಯಾಕೆ ಅಂಜಲಿ ಹಿಂಗೆಲ್ಲ ಮಾಡ್ತಾಯಿದ್ದೀ? ಯಾಕೆ ಎರಡು ದಿವಸದಿಂದ ಕಾಲೇಜಿಗೆ ಬಂದಿಲ್ಲ? ಹಬ್ಬಕ್ಕೆ ನಮ್ಮಮ್ಮ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ರು, ಅದಕ್ಕೆ ನಮ್ಮಮ್ಮಗೆ ಸಪೋರ್ಟ್ ಮಾಡ್ತಾ ಇದ್ದೆ ವಿನಯ್. ನೀನು ಈ ಥರ ಎಲ್ಲ ಬರೋದು ಚೆನ್ನಾಗಿರಲ್ಲ. ನಮ್ಮ ಹಳ್ಳಿಯಲ್ಲಿ ನೋಡಿದ್ರೆ ನಮ್ಮ ಅಪ್ಪನಿಗೆ ಹೇಳಿದ್ರೆ ಅಷ್ಟೇ. ಅದರಲ್ಲೂ ನಮ್ಮ ಅಮ್ಮನಿಗೆ ಗೊತ್ತಾಗ್ಬಿಟ್ರೆ ನನ್ನ ಕಾಲೇಜಿಗೆ ಕಳ್ಸೋದೇ ಸ್ಟಾಪ್ ಮಾಡಿಬಿಡ್ತಾರೆ ಅಷ್ಟೇ. ವಾ, ಇವಳು ಪಟೇಲಪ್ಪನ ಮಗಳು ಅಂಜು ಅಲ್ಲ? ಇದಕ್ಕೆ ನಿಂತ್ಕೊಂಡವಳೆ ಅವನೀರು. ಮತ್ತೆ ಇನ್ನೇನು ಅಂಜು ಸಮಾಚಾರ? ಹಾಂ, ಏನಿದೆ ವಿನಯ್, ನೀನೇ ಹೇಳ್ಬೇಕು. ಡೈಲಿ ನಾನು ಇಲ್ಲಿಗೆ ಬರ್ತಾ ಇರ್ತೀನಿ ಆಯಿತಾ? ಒಂದು ಫೈವ್ ಮಿನಿಟ್ಸ್ ಮಾತಾಡ್ಬಿಟ್ಟು ಹೋಗು. ಹಾಂ, ನಿನ್ನ ಜೊತೆ ಮಾತಾಡಿಲ್ಲ ಅಂದರೆ ನನಗೆ ಇರೋಕ್ಕಾಗೋದಿಲ್ಲ. ದಿನಾನುನಾ? ಅಯ್ಯೋ, ನನ್ನ ಕೈಲಾಗಲ್ಲಪ್ಪ. ನಮ್ಮ ಅಮ್ಮನ ಗೊತ್ತಾದ್ರೆ ಅಷ್ಟೇ, ನಾ ಕಾಲೇಜ್ಗೆ ಕಳ್ಸಲ್ಲ. ಏ, ಹೇಳಿದ್ದನ್ನೇ ಪದೇ ಪದೇ ಹೇಳ್ಬೇಡ ಸುಮ್ಮನೆ. ಗೊತ್ತಾದ್ರೆ ಏನು ಮಾಡ್ತಾರೆ? ನನಗೆ ಕೊಟ್ಟು ಮದುವೆ ಮಾಡ್ತಾರೆ ಅಷ್ಟೇ. ಓಹೋ, ಪಟೇಲಪ್ಪನೇನ್ರು ಸೈಲೆಂಟ್ ಸಿಸ್ಟರು, ನಿನ್ನ ಮಗಳು ಇಲ್ಲಿ ಶಕ್ಕಂದ ಆಡ್ತಾವಳೆ. ಶಕ್ಕಂದ? ಹಾಂ, ಆಡ್ಲಿ ಆಡ್ಲಿ, ಏನು ಹಂಗೆ ಆರ್ಭಟ ಮಾಡ್ತಾಳೆ ಆರ್ಭಟ. ಇವಳಿದಕ್ಕೇನ ಕಾಲೇಜ್ಗೆ ಹೋಗೋದಾ? ಹಾಂ ಸರಿ ವಿನಯ್, ನಾನು ಹೋಗ್ಬೇಕು. ಹ್ಮ್, ನಮ್ಮಮ್ಮ ಇನ್ನ ಹುಡುಕ್ತಾರೆ ಎಲ್ಲೋದ್ಲು ಏನು ಅಂತ. ಸರಿ, ನಾನು ಹೋಗ್ತೀನಿ. ಇನ್ನೂ ಸ್ವಲ್ಪ ಹೊತ್ತು ಮಾತಾಡು ಅಂಜಲಿ. ಯಾಕೆ ಅಂಜಲಿ ಹಿಂಗೆಲ್ಲ ಮಾಡ್ತಾ ಇದೆಯಾ? ಅಯ್ಯೋ, ನಿನಗೆ ತಮಾಷೆ, ಇಲ್ಲಿ ನನಗೆ ಭಯ ಆಯ್ತಾ? ಅದೇನೋ ಹೇಳ್ತಾರಲ್ಲ, ಬೆಕ್ಕಕ್ಕೆ ಚೆಲ್ಲಾಟ ಇಲ್ಲಿಗೆ ಪ್ರಾಣ ಸಂಕಟ. ಕಾಲೇಜಿಗೆ ಬಂದಿದ್ರೆ ಅಲ್ಲೇನೋ ಆರಾಮಾಗಿ ಮಾತಾಡ್ಬೋದಾಗಿತ್ತು. ಇಲ್ಲಿ ಇದು ನಮ್ಮ ಹಳ್ಳಿ, ಯಾರಾದ್ರೂ ನೋಡಿದ್ರೆ ನಮ್ಮ ಅಪ್ಪ ಅಮ್ಮನ್ಗೆ ಹೇಳಿದ್ರೆ ನಾನು ಏನು ಮಾಡೋದು? ಏಯ್ ಅಂಜು, ಕಾಲೇಜ್ ಹತ್ರ ಸಿಗ್ತೀನಿ. ಏಯ್, ನಾನು ನಾಳೆ ಇಲ್ಲೇ ವೇಟ್ ಮಾಡ್ತಾ ಇರ್ತೀನಿ. ಬೇಡ ಬೇಡ ವಿನಯ್, ನೀನು ಕಾಲೇಜ್ ಹತ್ರ ಹೋಗುವ. ಕಾಲೇಜ್ ಹತ್ರ ಹೋಗಿ ನಾನೇನ್ ಮಾಡ್ಲಿ? ನೀನು ಇಲ್ಲಿರ್ತೀಯಲ್ಲ. ಅಯ್ಯೋ ಹೌದಲ್ಲ. ಇಲ್ಲ ಇಲ್ಲ, ನಾನು ಕಾಲೇಜ್ ಹತ್ರ ಸಿಗ್ತೀನಿ. ಇಲ್ಲ, ನಾನು ಇಲ್ಲಿ ನಿನ್ಗೋಸ್ಕರ ಕಾಯ್ತಾ ಇರ್ತೀನಿ, ಬೇಗ ಬರ್ಬೇಕು ನಾಳೆ ನೀನು. ಸರಿ ಸರಿ. I love you Anju. I too love you Vinay. Bye bye bye, see you. <laughs> ಅಯ್ಯೋ, ನಮ್ಮ ಹುಡುಗಿ ಎಷ್ಟೊಂದು ತಲೆ ಕೆಡ್ಸ್ಕೊಂತಲ್ಲ ಪೇರೆಂಟ್ಸ್ ಬಗ್ಗೆ. ಓಕೆ ಓಕೆ, ಏನು ಮಾಡೋಕ್ಕಾಗಲ್ಲ. ಹ್ಮ್, ನಾನು ಇನ್ನು ಹೊರಡೋಣ. ವಾ, ಯಾವ್ರ? ಓ ಅಜ್ಜಿ, ನಮ್ದ ಇಲ್ಲೇ ಪಕ್ಕದೂರು. ಏನಕ್ಕಪ್ಪ ಇಲ್ಲಿಗೆ ಬಂದಿದ್ದು? ಅದು ನಮ್ಮ ರಿಲೇಟಿವ್ಸ್ ಇದ್ದಾರೆ, ಅವ್ರು ಮಾತಾಡ್ಸಕ್ ಬಂದೆ. ಏನಪ್ಪ? ನಮ್ಮ ಸಂಬಂಧಿಕರವ್ರ ಇಲ್ಲಿ, ಅದಕ್ಕೆ ಮಾತಾಡ್ಸಕ್ ಬಂದೆ. ಏನ್ ಸಂಬಂಧಿಕರ ತೋಟಗಳಾಗ ಇರ್ತಾರೆ? ಊರಾಗ ತಾನೇ ಇರೋದು, ಇಲ್ಲೇನ್ ಕೆಲಸ ನಿಂಗ? ಇಲ್ಲ ಇಲ್ಲ, ಅವ್ರು ತೋಟದಲ್ಲಿ ಇದ್ದಾರೆ ಅಂತ ಬಂದೆ, ಅವ್ರಿಲ್ಲ. ಓ ಹೌದೇನು? ಹ್ಞೂ ಸರಿ ಸರಿ. ಇವಾಗ ಓದ್ಲಲ್ಲ ಹುಡುಗಿ, ಏನಾಗ್ಬೇಕು ನಿಂಕ? ಆ ಹುಡುಗಿನ ಆ ಹುಡುಗಿ ನಾನು ಒಂದೇ ಕಾಲೇಜಲ್ಲ ಓದ್ತಾ ಇರೋದು. ಬುಕ್ ಬೇಕಾಗಿತ್ತು, ಅದಕ್ಕೆ ಕೇಳಕ್ ಬಂದೆ. ಬುಕ್ ಬೇಕಾಗಿರೋ ನಾನು ಊರಕ್ಕೆ ಹೋಗಿ ಅವ್ರ ಮನೆಗೆ ಹೋಗಿ ಕೇಳಿ ಈಸ್ಕೊಬೇಕು ತಾನೆ? ಇಲ್ಲಿ ತೋಟಗಳ ಜನ ಓದ್ತಾರದ್ ನೀವು ಬುಕ್ಕಾಗ? ಹಾ, ಅದು ಹ್ಞೂ ಹ್ಞೂ ಸರಿ ಅಜ್ಜಿ, ನಾನು ಹೊರಡ್ಬೇಕು. ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಏನು ಕೆಲಸ ಮಾಡ್ತಾರೆ? ಹಾಂ, ಏನೋ ಕೆಲಸ ಮಾಡ್ತಾರೆ. ಇವಾಗ ಓದ್ತಲ್ಲ ಹುಡುಗಿ, ನಮ್ಮ ಪಕ್ಕದ ಮನೆ ಹುಡುಗಿನೇ. ಓ, ನಮ್ಮ ಪಕ್ಕದ ಮನೆ ಹುಡುಗಿನೇ, ಪಟೇಲಪ್ಪನ ಮಗಳು. ಅವ್ರ ಅಮ್ಮನ ಹೆಸರು ಸೈಲೆನ್ಸ್ ಇತ್ತಳು ಅಂತ. ಹಾಂ ಹೌದಾ, ಸರಿ ಅಜ್ಜಿ. ಹಾಂ ಸರಿ, ಅವ್ರ ಅಮ್ಮನ್ಗೆ ಹೋಗಿ ಹೇಳ್ತೀನಿ ತಡಿ. ಯಾವನ ಬಂದಿದ್ನೋ ಅವನ ಜೊತೆಗೆ ನಿನ್ನ ಮಗಳು ತೋಟದಾಗ ಚಕ್ಕಂದ ಆಡ್ತಾ ಇದ್ಲು ಅಂತ ಹೋಗಿ ಹೇಳ್ತೀನಿ. ಅಜ್ಜಿ, ನಾನು ಅವಾಗೇನೆ ಹೇಳಿದ್ನಲ್ಲ ನಿಮಗೆ, ನನಗೆ ಬುಕ್ ಬೇಕಾಗಿತ್ತು ಇಸ್ಕೊಂಡು ಹೋಗಿ ಬಂದೆ ಅಂತ. ಯಾಕೆ ಈ ಥರ ಎಲ್ಲ ಮಾತಾಡ್ತಾ ಇದ್ದೀರಾ? ಬುಕ್ ಇಸ್ಕೊಂಡು ಹೋಗಕ್ಕ ಬಂದೇ ಇದ್ವಾ? ಇಷ್ಟೊತ್ತು ನಾನು ಕೇಳಿಸ್ಕೊಂಡೆ ನೀವಿಬ್ರು ಮಾತಾಡ್ತಾ ಇದ್ದಿದ್ದು. ಓ ಹೌದಾ, ಹ್ಮ್ ಸರಿ ಅಜ್ಜಿ, ಆಯ್ತು ಅಜ್ಜಿ. ನಾಳೆನೂ ಇಲ್ಲೇ ಬಂದು ಕಾಯ್ತಾ ಇರ್ತೀನಿ ಅಂತ ಹೇಳ್ದೆ.
ಅಜ್ಜಿ ಯಾಕಜ್ಜಿ ಹೇಳ್ತೀನಿ ಹೇಳಿ ಪದೇ ಪದೇ ತಲೆ ಕೆಡಿಸ್ತಾ ಇದ್ರ ನನಗೆ? ಹೋಗಿ ನಿಮ್ಮ ಕೆಲಸ ಏನೋ ನೋಡ್ಕೋಗಿ. ನೋಡ್ಕೊಂತೀನಿ ನೋಡ್ಕೊಂತೀನಿ, ಇನ್ಮೇಲೆ ಅದೇ ಕೆಲಸ ನಂಕ. ನಾಳೆ ಮರಿದೀರ ಬಾಪ್ಪ? ಹ್ಞೂ ಮರಿದೀರ ಬಾ. ನಾನು ಅವ್ರ ದೊಡ್ಡಮ್ಮನು, ಅಂಜು ಅವಳಲ್ಲ ಅಂಜು, ಅವ್ರ ದೊಡ್ಡಮ್ಮನು ನಾನು. ಏನು ಅಜ್ಜಿ ಹಿಂಗೆ ತಿಂತಾರಲ್ಲ. ಬಿರಿ ನಮ್ಮ ಮದ್ವೆ ಆಗ್ಬಿಡ್ರಿ. ಹ್ಞೂ ಸೈಲೆಂಟು ಚಿತ್ತಾಟು. ನಿನ್ನ ಮಗಳ ಜುಟ್ಟು ನನ್ನ ಕೈಯಾಗದೆ ನೋಡಿ, ಆಡಿಸ್ತೀನಿ ನೋಡು ಒಂದು ಆಟ. ಹ್ಞೂ ಬಿಟ್ಬಿಡ್ತೀನಾ? ನಾಳೆನೂ ಇದೇ ಟೈಮ್ಗೆ ಬಂದಿಲ್ಲ ನಿಂತ್ಕೊಂತೀನಿ, ಅದೇನು ಮಾತಾಡ್ತಾರ ನೋಡ್ತೀನಿ. ಏನು ಈಚೆಗೆ ಬರೋಕಿಲ್ಲ, ಏನೋ ಅವಳು ಗಂಡ ನೋಡಕ್ಕೆ ಈಚೆಗೆ ಬನ್ನಿ ಅನ್ನೋಂಗೆ ಆಡ್ತಾ ಇರ್ತಾಳೆ. ಇವಾಗ ನಿನ್ನ ಮಗಳು ಆಡ್ತಾರ ಆಟ. ಅಜ್ಜಿ ಪ್ಲೀಸ್ ಅಜ್ಜಿ, ಅಂಜುಗೆ ಏನು ತೊಂದರೆ ಕೊಡ್ಬೇಡ್ರಿ ಅಜ್ಜಿ. ನೀವು ಯಾಕೆ ಅಜ್ಜಿ ಹಿಂಗೆಲ್ಲ ಮಾಡ್ತಾ ಇದ್ದೀರಾ? ನಮ್ಮ ಪಾಡಿಗೆ ನಮ್ಮನ್ನು ಬಿಡ್ರಿ ಅಜ್ಜಿ. ನಾವು ಓದ್ ಮುಗ್ದಿದ ತಕ್ಷಣ ನಮ್ಮ ಮನೇಲಿ ಒಪ್ಸಿ ಅವ್ರ ಮನೇಲಿ ಒಪ್ಸಿ ನಾವು ಮದುವೆ ಆಗ್ತಾ ಇದ್ದೀರಿ. ಸುಮ್ಮನೆ ಇವಾಗಲೇ ಎಲ್ಲ ನೀವು ಇಲ್ದಿದ್ದೆಲ್ಲ ಅಪಪ್ರಚಾರ ಮಾಡಬೇಡ್ರಿ ಅಜ್ಜಿ. ಏಯ್ ನಿಂಕ್ಯಾಕ ನಿಂಕ್ಯಾಕ ನಾನು ಅವ್ರ ದೊಡ್ಡಮ್ಮನು. ಹಾಂ ದೊಡ್ಡಮ್ಮನಾಗ್ಲಿ ಏನಾದ್ರೂ ಆಗ್ಲಿ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಅಂಜುಗೆ ಯಾವುದೇ ರೀತಿ ತೊಂದರೆ ಮಾಡಬೇಡ್ರಿ ಅಜ್ಜಿ. ಅವ್ರ ಮನೇಲೆಲ್ಲ ಹೇಳ್ಬೇಡ್ರಿ. ಲೇ ನಾನ್ಯಾಕ ಅವ್ರ ಮನೆಗೆ ಹೇಳಿ? ಅಯ್ಯೋ ಒಳ್ಳೆ ಹುಡುಗ ನೀನು. ನಾನು ಹೇಳಲ್ಲ ಅವ್ರ ಮನೆಗ, ನಾನ್ಯಾಕೆ ಹೇಳಿ? ಅಯ್ಯೋ ದಿಗ್ಲು ಬೀಳ್ಬೇಡ ಸುಮ್ಮನೆ ನಂಗಂದಿದ್ದು, ನಾನೇನು ಹೇಳಲ್ಲ. ಬೇಕಾದ್ರೆ ನಿಮ್ಮ ಮದುವೆ ಮಾಡ್ಕೊಂತೀನಿ ಅಂತಂದ್ರೆ ನಿಮ್ಗೆ ಸಪೋರ್ಟ್ ಮಾಡ್ತೀನಿ ನಾನು. ಹ್ಞೂ ಮದುವೆ ಮಾಡ್ಕೊಳ್ರಿ, ಈ ಊರಾಗ ಮಾತ್ರ ಮಾಡ್ಕೊಂಬಿಡ್ರಿ. ಎಲ್ಲ ನಾವು ಓಡೋಗ್ಬಿಟ್ಟು ಅಲ್ಲಿ ಮದುವೆ ಮಾಡ್ಕೊಂಡು ಅಲ್ಲಿ ಆರಾಮಾಗಿರ್ರಿ. ಅವ್ರ ಮನೇಲಿ ನೀವು ಹೇಳ್ಬಿಡ್ತೀರೇನೋ ಅಂತ ಭಯ ಆಗ್ತಾ ಇದೆ ಅಜ್ಜಿ. ಇಲ್ಲಪ್ಪ ಇಲ್ಲ ಇಲ್ಲ ಇಲ್ಲ, ದೇವ್ರ ಸುತ್ತಗ ನಾನು ಹೇಳಕ್ಕೇ ಹೋಗಲ್ಲ. ಹ್ಞೂ ಅವ್ರ ಮನೆಯವ್ರ ಕೈ ಹೇಳಕ್ಕೆ ಹೋಗಲ್ಲ ನಾನು. ಹೇಳಲ್ವಾ ಅಜ್ಜಿ? ಇಲ್ಲಪ್ಪ ಹೇಳಲ್ಲ. ಅಯ್ಯೋ ಒಳ್ಳೆ ಹುಡುಗನು ನೀನು. ಇಲ್ಲ ಹೇಳಲ್ಲ ನಾನು, ಯಾರಿಗೂ ಏನು ಹೇಳಲ್ಲ. ನೀವಿಬ್ರು ಚೆನ್ನಾಗಿದ್ರೆ ನಂಗೆ ಅಷ್ಟೇ ಸಾಕು. ಬಿರೀನ ಮದುವೆ ಆಗ್ಬಿಡ್ರಿ. ಮದುವೆ ಆದ್ಮೇಲೆ ಓದ್ಬೋದಂತೆ, ಓದಿರಂತೆ. ಅವ್ರ ಮನೆಗ ಅವ್ರ ಅಪ್ಪನ ಅವ್ರ ಒಪ್ಪಲ್ಲಪ್ಪ. ನೀವು ಓಡೋಗಿ ಮದುವೆ ಆಗೋಗ್ರಿ. ಹ್ಞೂ ನಿಮ್ಮ ಪಾಡಕ್ ನೀವು ಬೇಕಂದ್ರೆ ನಾನು ಸಪೋರ್ಟ್ ಮಾಡ್ತೀನಿ. ಹೌದಾ ಅಜ್ಜಿ? ನಾವಿನ್ನೂ ಓದ್ಬೇಕಜ್ಜಿ, ಇವಾಗಲೇ ಸದ್ಯಕ್ಕೆ ಮದುವೆ ಆಗಲ್ಲ. ಅಯ್ಯೋ ಮದುವೆ ಆದ್ಮೇಲೆ ಓದಿ ಡಾಕ್ಟ್ರುಗಳು, ಇಂಜಿನಿಯರ್ಗಳು, ಲಾಯರ್ಗಳು, ಆಮೇಲೆ ಎಮ್ ಎಲ್ ಎಗಳು ಎಲ್ಲ ಆಗೋರೆ. ಪರವಾಗಿಲ್ಲ, ಮದುವೆ ಮಾಡ್ಕೊಂಬಿಡ್ರಿ, ಆಮೇಲೆ ಓದಿದ್ರೆ ಆಯ್ತು. ಹೌದಾ? ಅಂಜು ಹತ್ರ ಮಾತಾಡ್ತೀನಿ ಅಜ್ಜಿ. ಮಾತಾಡು ಮಾತಾಡು, ಹ್ಞೂ ಮಾತಾಡು. ನಾನು ನಾಳೆ ಇಷ್ಟೊತ್ತ ಇಲ್ಲಿಗೆ ಬರ್ತೀನಿ, ಅಲ್ಲ ಮುರುಗಾಗ ನಿಂತ್ಕೊಂಡಿರ್ತೀನಿ, ಮಾತಾಡ್ಸ್ಬಿಟ್ಟು ಹೋಗು, ದಿಗಿಲ್ ಬೀಳ್ಬೇಡ, ನಾನು ಯಾರಿಗೂ ಹೇಳಲ್ಲ. ಇಲ್ಲ ಅಜ್ಜಿ, ನಾನು ನಾಳೆ ಬರಲ್ಲ. ಅಯ್ಯೋ ಬಾರೋ ಅಪ್ಪ, ಪರವಾಗಿಲ್ಲ, ಬಂದು ಮಾತಾಡ್ಸ್ಕೊಂಡು ಹೋಗು. ಹ್ಞೂ ಮಾತಾಡ್ಸ್ಕೊಂಡು ಹೋಗು, ಮಾಡ್ತೀನಿ ನೋಡು. ಆ ಸೈಲೆಂಟು ತಿತ್ತಾಡ್ಕ. ಮುಂದುವರಿಯೋದು.